ಸ್ನೇಹಿತರೆ ನಮಸ್ಕಾರ. ಶೇಖ್ ಹಸೀನಾ ಬಳಸಿದ ಒಂದೇ ಪದಕ್ಕೆ ಬಾಂಗ್ಲಾದೇಶ್ ಸರ್ಕಾರವನ್ನೇ ಪತನ ಮಾಡಿಬಿಟ್ಟಿತು. ಬಾಂಗ್ಲಾದೇಶದ ಇತಿಹಾಸದಲ್ಲೇ ಕ್ಷಿಪ್ರ ರಾಜಕೀಯ ಬೆಳವಣಿಗೆಗಳು ಹೊಸತಲ್ಲ. ಆದರೆ ಜನರು ದಂಗೆ ಎದ್ದು ಸರ್ಕಾರವನ್ನೇ ಪತನಗೊಳಿಸಿದ್ದು ಇದೇ ಮೊದಲು. 15 ವರ್ಷಗಳ ಕಾಲ ಬಾಂಗ್ಲಾದೇಶವನ್ನು ಕಪಿಮುಷ್ಟಿಯಲ್ಲಿ ಆಡಳಿತ ನಡೆಸಿದ ಶೇಖ್ ಹಸೀನಾ ಬಳಸಿದ ಒಂದೇ ಪದ ಬಾಂಗ್ಲಾದೇಶದ ಜನರಲ್ಲಿ ವ್ಯಾಪಕ ಆಕ್ರೋಶ ಕಾರಣವಾಗಿಸಿತು. ಆ ಪದವೇ ರುಜಾಕಾರ್. ಬಾಂಗ್ಲಾದೇಶದಲ್ಲಿ ರುಜಾಕಾರ್ ಎಂಬುದು ಅತ್ಯಂತ ಆಕ್ರೋಶಿತ ಪದ. ಸ್ವಯಂ ಸೇವಕರು ಎಂಬುದು ಇದರ ಅರ್ಥ. ಆದರೆ ಇದು 1971ರಲ್ಲಿ ಬಾಂಗ್ಲಾದೇಶದ ವಿಮೋಚನಾ ಯುದ್ಧವನ್ನು ಹತ್ತಿಕ್ಕಲು ಪಾಕಿಸ್ತಾನಿ ಮಿಲಿಟರಿಯ ಕಾರ್ಯಾಚರಣೆಯನ್ನು ಬೆಂಬಲಿಸಿದವರನ್ನು ಮತ್ತು ಘೋರ ಅಪರಾಧಗಳ ಆರೋಪವನ್ನು ಹೊಂದಿದವರನ್ನು ಬಾಂಗ್ಲಾದೇಶದಲ್ಲಿ ರುಜಾಕಾರ್ ಎಂದು ನಿಂದಿಸಲಾಗುತ್ತದೆ. ತನ್ನ ಸರ್ಕಾರದ ವಿರುದ್ಧ ಭಿನ್ನಾಭಿಪ್ರಾಯ ಹೊಂದಿರುವ ವಿರುದ್ಧ ಶೇಖ್ ಹಸೀನಾ ಈ ಪದಗಳು ವಿಪುಲವಾಗಿ ಬಳಸಿದರು. ಅಷ್ಟೇ ಅಲ್ಲದೆ ಅವರ ವಿರುದ್ಧ ಇದ್ದ ಧ್ವನಿಯನ್ನು ಹತ್ತಿಕ್ಕಿ ಹಲವು ಮಂದಿಯ ಹತ್ಯೆ ಕೂಡ ನಡೆಸಿದರು. ಮಾಧ್ಯಮಗಳನ್ನು ಕೂಡ ಕಪಿಮುಷ್ಟಿಯಲ್ಲಿಟ್ಟುಕೊಂಡು ತನ್ನ ಪರವಾಗಿ ನಿರೂಪಣೆಯನ್ನು ಕೂಡ ಸೃಷ್ಟಿಸಿದರು. ಮಾಜಿ ಪ್ರಧಾನಿ ಮತ್ತು ಪ್ರಮುಖ ವಿರೋಧ ಪಕ್ಷದ ನಾಯಕಿ ಬೇಗಂ ಖಾಲಿದಾ ಜಿಯಾ ಅವರನ್ನು ಭ್ರಷ್ಟಾಚಾರದ ಆರೋಪದಲ್ಲಿ 2018ರಲ್ಲಿ ಜೈಲಿಗೆ ಹಾಕಲಾಯಿತು. ಜಮಾತ್ ಎ ಇಸ್ಲಾಮಿಯ ಪ್ರಮುಖ ವ್ಯಕ್ತಿಯನ್ನು 2016ರಲ್ಲಿ ಗಲ್ಲಿಗೇರಿಸಲಾಯಿತು. ಇದೆಲ್ಲವೂ ಕೂಡ ಬಾಂಗ್ಲಾದೇಶದ ಜನರನ್ನು ಆಂತರಿಕವಾಗಿ ಕುದಿರುವಂತೆ ಮಾಡಿತ್ತು. ಇದೇ ಸಂದರ್ಭದಲ್ಲಿ ಉದ್ಯೋಗ ಮೀಸಲಾತಿ ವಿರೋಧಿಸಿ ಪ್ರತಿಭಟನೆಯ ವಿದ್ಯಾರ್ಥಿಗಳನ್ನು ರುಜಾಕಾರ್ ಎಂದು ಕರೆದ ಶೇಖ್ ಹಸೀನಾ ನಿರ್ಣಾಯಕ ತಪ್ಪು ಹೆಜ್ಜೆಯನ್ನು ಇಟ್ಟರು. ಪ್ರತಿಭಟನೆಯ ಕುರಿತು ಪತ್ರಕರ್ತರೊಬ್ಬರು ಪ್ರಶ್ನೆ ಕೇಳಿದಾಗ ಹಸೀನಾ ಪ್ರತಿಕ್ರಿಯಿಸಿ, ಸ್ವಾತಂತ್ರ್ಯ ಹೋರಾಟಗಾರರ ಮೊಮ್ಮಕ್ಕಳು ಪ್ರಯೋಜನಗಳನ್ನು ಪಡೆಯದೆ ಯಾರು ಪಡೆಯಬೇಕು, ರುಜಾಕಾರ್ ಮೊಮ್ಮಕ್ಕಳು ಪಡೆಯಬೇಕು ಎಂದು ಹೇಳಿದರು. ಈ ಒಂದು ಹೇಳಿಕೆ ಇಡೀ ವಿದ್ಯಾರ್ಥಿಗಳ ಸಮುದಾಯವನ್ನೇ ಪ್ರಚೋದಿಸಿತು. ವಿದ್ಯಾರ್ಥಿಗಳು ಕೆಲವೇ ಗಂಟೆಯಲ್ಲಿ ಪ್ರತಿಭಟನೆಯನ್ನು ಆರಂಭಿಸಿದರು. ಢಾಕಾ ವಿಶ್ವವಿದ್ಯಾಲಯದ ಕ್ಯಾಂಪಸ್ ಮೂಲಕ ಮೆರವಣಿಗೆ ಆರಂಭಿಸಿ ಪ್ರಚೋದನಕಾರಿ ಘೋಷಣೆಯಾದ "ನೀವು ಯಾರು, ನಾವು ರಜಾಕಾರ್" ಎಂದು ಕೂಗುತ್ತಾ ಸಾಗಿದರು. ಈ ಸಂದರ್ಭದಲ್ಲಿ ನಡೆದ ಹಿಂಸಾಚಾರದಲ್ಲಿ ಸುಮಾರು 200ಕ್ಕೂ ಅಧಿಕ ಜನರು ಮೃತಪಟ್ಟರು. ಇದರಿಂದ ಆಕ್ರೋಶಿತರಾದ ಪ್ರತಿಭಟನಾಕಾರರು ಕೊನೆಗೆ ಶೇಖ್ ಹಸೀನಾ ರಾಜೀನಾಮೆ ಕೊಡಬೇಕೆಂದು ಒಕ್ಕೊರಲಿನ ಬೇಡಿಕೆ ಮುಂದಿಟ್ಟು ಪ್ರತಿಭಟನೆ ತೀವ್ರಗೊಳಿಸಿದ ಪರಿಣಾಮ ಕೊನೆಗೆ ಪ್ರತಿಭಟನಾಕಾರರ ಆಕ್ರೋಶಕ್ಕೆ ಮಣಿದು ರಾಜೀನಾಮೆ ನೀಡಿ ದೇಶ ತೊರೆಯಲಾಯಿತು ಹಸೀನಾ ಅವರು.